Hi, hello viewers, welcome back to the channel. ಇವತ್ತು ಥರ್ಸ್ಡೇ, 10:30 ಆಗಿದೆ. ಎಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಎಲ್ಲ ತುಂಬ ಕೆಲಸನೇ ಇತ್ತು. ಖುಷಿ ಇದೆ. ಏನು ಅಂದರೆ ಮನೆ ಕೆಲಸ ಮತ್ತು ಹೊಸ ಮನೆಗೆ ಶಿಫ್ಟ್ ಆಗಿರೋದು ಎಲ್ಲ ಒಂದು ಆರ್ಗನೈಸ್ ಮಾಡಿಟ್ಕೊಳ್ಳೋಕ್ಕೆ ತುಂಬ ತುಂಬಾ ಖುಷಿ ಇದೆ. ಆಮೇಲೆ ಇನ್ನೇನು ಡೈಲಿ ರುಟೀನ್ ಕೆಲಸಗಳು ನಡೀತಾ ಇರುತ್ತೆ. ಡೈಲಿ ರುಟೀನ್ ಕೆಲಸಗಳನ್ನ ಏನು ನಾನು ಶೇರ್ ಮಾಡೋಕ್ಕೆ ಆಗಲ್ಲ ಇವಾಗ ಸದ್ಯಕ್ಕೆ. ಆಮೇಲೆ ಇನ್ನೊಂದೇನು, ಇವಾಗ ನಾನು ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಿ ಆಮೇಲೆ ಇವಾಗ 10:30 ಆಗಿದೆ. ಪೇಪರ್ ಅವಲಕ್ಕಿ ಮಾಡೋಣ ಅಂತ ಒಗ್ಗರಣೆ ಮಾಡಿಟ್ಟಿದ್ದೀನಿ. ಒಗ್ಗರಣೆ ಪೇಪರ್ ಅವಲಕ್ಕಿ ತುಂಬ ಸುಲಭ, ಬೇಗ ಆಗುತ್ತೆ, ಝಟ್ಪಟ್ ಆಗುತ್ತೆ. ಇವತ್ತು ಗುರುವಾರನೂ ಇತ್ತಲ್ವಾ, ಸೊ ನಮ್ಮ ಇಶಾನಿ ನಮಗೆ ಸೆಕ್ಯೂರಿಟಿ ಗಾರ್ಡ್. ಇದು ಯುಟಿಲಿಟಿ ಡೋರ್, ಬಾಲ್ಕನಿ ಡೋರ್ ಅಂತ ಹೇಳ್ತೀನಿ. ಬಾಲ್ಕನಿ ತುಂಬ ಒಳ್ಳೆಯ ಒಂದು ಏನದು ಸುತ್ತಮುತ್ತ ಪಕ್ಕದಲ್ಲೇ ದೇವಸ್ಥಾನ ಇದೆ. ಬೆಳಗಾದ್ರೆ ನಮಗೆ ಗಂಟೆ, ಘಂಟಾನಾದ, ಸ್ತೋತ್ರಗಳು ಹೇಳೋದು, ಮತ್ತು ಸಾಯಂಕಾಲ ಧೂಪ ದೀಪದ ಘಮ ಬರುತ್ತೆ ನಮಗೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಂಕಷ್ಟಹರ ಗಣಪತಿ ಪೂಜೆ, ಇದೆಲ್ಲನೂ ದೇವಸ್ಥಾನದಲ್ಲಿ ನಡೀತಾ ಇರುತ್ತೆ. ನನಗಂತೂ ತುಂಬ ತುಂಬಾ ಸಂತೋಷ ಇದೆ, ತುಂಬ ಖುಷಿ ಇದೆ. ಅದನ್ನೇ ಹೇಳ್ತೀವಲ್ಲ, ಬಾಡಿಗೆ ಮನೆನೋ ಲೀಸ್ ಮನೆನೋ ಓನ್ ಹೌಸು. ಬೆಂಗಳೂರಲ್ಲಿ ಓನ್ ಹೌಸ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ ಹೇಳ್ತೀನಿ. ಅಷ್ಟೊಂದು ನನಗೆ ಓನ್ ಹೌಸೇ ಬೇಕು, ಓನ್ ಸೈಟೇ ಬೇಕು, ಅಷ್ಟೊಂದು ಒಂದು ದುರಾಸೆಗಳು ಅಂತೂ ಇಲ್ಲ ನನಗೆ. ಯಾರ ತಪ್ಪು ತಿಳ್ಕೊಳ್ಬೇಡಿ ಇದ್ದವ್ರು ಯಾರೂ. ಸೊ ಯಾಕೆಂದರೆ ಅದನ್ನೆಲ್ಲ ಮೀರಿ ದಾಟ್ಕೊಂಡು ನಾನೆಲ್ಲ ನೆಮ್ಮದಿ ಸಂತೋಷಗಳನ್ನ ಅನುಭವಿಸಿ ನಾನು ಒಂದು ಸ್ಟೇಜಲ್ಲಿ ದೇವ್ರು ನನ್ನ ತಗೊಂಡು ಬಂದು ಇಲ್ಲಿ ಕೂರಿಸಿದ್ದಾರೆ ಅಂತ ಹೇಳ್ತೀನಿ. ನನಗೆ ತುಂಬ ಸಂತೋಷ ಇದೆ. ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಖುಷಿಯಾಗಿದೆ. ಭಗವಂತ ಏನಂದರೆ ಒಂದು ಆಶೀರ್ವಾದ ನನಗೆ ಕೊಟ್ಟಿರೋದು, ನಾನು ಎಲ್ಲೇ ಇದ್ರೂ ಖುಷಿಯಾಗಿರಬೇಕು. ನನಗೆ ಯಾವ ವಾತಾವರಣ, ನನ್ನ ಒಂದು ನಾನು ಹುಟ್ಟಿರೋ ಒಂದು ರಾಶಿಗೆ, ನನ್ನ ಒಂದು ಗುಣಗಳಿಗೆ, ನನ್ನ ತಂದೆ ತಾಯಿ ನನ್ನ ಬೆಳೆಸಿರೋ ಒಂದು ಸಂಸ್ಕೃತಿ, ಒಂದು ಸಂಸ್ಕಾರ, ಆಚಾರ ವಿಚಾರಗಳಿಗೆ ಸೂಟ್ ಆಗೋ ಒಂದು ಪರಿಸರನೇ ನನಗೆ ಸುತ್ತಲೂ ತಗೊಂಬಂದು ಕೊಟ್ಟಿದ್ದಾರೆ, ಇವಾಗ ಕೊಟ್ಟಿದ್ದಾರೆ. ಅದಕ್ಕೆ ಮಾತ್ರ ನಾನು ದೇವ್ರಿಗೆ ತುಂಬ ತುಂಬಾ ಕೈ ಮುಗಿತೀನಿ. ತುಂಬಾ ದೇವ್ರಿಗೆ ನಾನು ಎಷ್ಟು ದೇವ್ರನ್ನ ಸ್ತುತಿಸಿದ್ರು, ಎಷ್ಟು ಸ್ತೋತ್ರ ಹೇಳಿದ್ರು, ಎಷ್ಟು ಪೂಜೆ ಮಾಡಿದ್ರು ಕಡಿಮೆನೆ. ಆಮೇಲೆ ಇವಾಗ ಯಾಕೆ ಅಂದರೆ ತುಂಬ ಆಯಿಲ್ ಮಸಾಜ್ ಮಾಡಿದ್ದೀನಿ ನಾನು. ನಾಳೆ ಶುಕ್ರವಾರ ಹೇರ್ ವಾಶ್ ಮಾಡಬೇಕು. ಮೆಂತ್ಯ ನೆನೆಸಿಟ್ಬಿಟ್ಟು, ಮೆಂತ್ಯ ಮೊಸರು ಹಾಕಿ ನೆನೆಸ್ಬಿಟ್ಟು ಹೇರ್ ವಾಶ್ ಕೂಡ ಮಾಡಬೇಕು. ಏನಕ್ಕೆ ಜಾಸ್ತಿ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ದೀನಿ ಅಂದರೆ, ನಾನೇ ಹರ್ಬಲ್ ಆಯಿಲ್ ಮಾಡಿರೋದು. ಏನಕ್ಕೆ ಅಂದರೆ ಡಸ್ಟ್ ಎಲ್ಲ ಶಿಫ್ಟಿಂಗ್ ಎಲ್ಲ ಆಯಿತು, ಬಿಸಿಲು ಜಾಸ್ತಿ ಇದೆ, ಮತ್ತು ಸ್ವೆಟ್ ಎಲ್ಲ ಆಗ್ತಾ ಇರುತ್ತೆ, ಮನೆ ಕ್ಲೀನಿಂಗ್ ಮಾಡ್ತಾ ಇದ್ದು ಡ್ರೈನೆಸ್ ಆಗ್ತಾ ಇದೆ. ನೀರನ್ನು ಸ್ವಲ್ಪ ಇವಾಗ ನಾನು ಕಡಿಮೆ ಕುಡ್ದಿರೋದ್ರಿಂದ ಏನಾಗ್ತಾ ಇದೆ, ಡ್ರೈನೆಸ್ ಆಗ್ತಾ ಇದೆ, ತುಂಬಾ ಡ್ರೈ ಆಗಿದೆ ಕೂದಲು. ಏನದು ಹುರ್ಬಾಳಿ ಅಂತಾರೆ, ಟ್ವೈನ್ ದಾರ ಇರುತ್ತಲ್ಲ, ಟ್ವೈನ್ ದಾರ, ಆ ಥರ ಎಲ್ಲ ಆಗ್ಬಿಟ್ಟಿದೆ. ತುಂಬ ರಫ್ ಅಂದರೆ ರಫು, ಅದು ಇದನ್ನೇ ಕ್ವಾಲಿಟಿನೇ ಹೋಗ್ತಾ ಇದೆ. ಅಷ್ಟು ಉದ್ದ ಇದೆ, ಲೆಂತ್ ಇದೆ, ಚೆನ್ನಾಗಿದೆ, ಬಟ್ ತುಂಬ ರಫ್ ಆಗಿದೆ, ತುಂಬ ಡ್ರೈನೆಸ್ ಆಗಿದೆ. ಅದಕ್ಕೋಸ್ಕರ ಇವತ್ತು ಆಯಿಲ್ ಎಲ್ಲ ಮಸಾಜ್ ಮಾಡ್ಕೊಂಡಿದ್ದೀನಿ. ಮತ್ತೆ ಅಗೇನ್ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನಾನು ಎಣ್ಣೆ ಬಿಸಿ ಮಾಡಿ, ಇವಾಗ ಅವಲಕ್ಕಿ ತಿಂದ್ಬಿಟ್ಟು ಮತ್ತೆ ಎಣ್ಣೆ ಬಿಸಿ ಮಾಡಿ ಮತ್ತೆ ಆಯಿಲ್ ಮಸಾಜ್ ಮಾಡಿಕೊಂಡು ಸ್ಕ್ಯಾಲ್ಪ್ಗೆಲ್ಲನೂ ಇವತ್ತು ಮೆಂತ್ಯ ನೆನೆಸಿಟ್ಬಿಟ್ಟು ಮೆಂತ್ಯ ರುಬ್ಬಿ ನಾಳೆ ತಲೆಗೆ ಹಚ್ಕೊಂಡು ನಾಳೆ ನಾನು ಸ್ನಾನ ಮಾಡೋದು ಅಂತ. ಸೊ ಈ ಥರ ಒಂದು ಈ ಥರದ್ದು ಒಂದು ಇಲ್ಲಿ ಹೊಸ ಮನೆಗೆ ಬಂದಮೇಲೆ ನನಗೆ ತುಂಬ ಖುಷಿಯಾಗಿರೋ ಒಂದು ವೈಬ್ಸ್ ಇದೆ ಅಂತ ಹೇಳ್ತೀನಿ. ಲೇಕ್ ವ್ಯೂ ಅಪಾರ್ಟ್ಮೆಂಟ್ ಅಂತ ಹೇಳಿದ್ರು ತಪ್ಪೇನಿಲ್ಲ. So lake view apartment, so lake ಕಡೆಗೆ ವಾಕ್ ಹೋಗ್ತೀನಿ ಮಾರ್ನಿಂಗು, ಅದು ಖುಷಿ ಇದೆ. ನನ್ನ ಹತ್ರನೇ ಇದೆ, ಲೇಕ್ ಕೂಡ ಹತ್ರ ಇದೆ. ಲೇಕ್ ವ್ಯೂ ಅಪಾರ್ಟ್ಮೆಂಟ್ ಅಂತ ಹೇಳಿದ್ರು ತಪ್ಪಿಲ್ಲ. ದೇವಸ್ಥಾನಗಳ ಒಂದು ಸುತ್ತಮುತ್ತ ಇರೋದು ಅನ್ನೋದು ಒಂದು ವೈಬ್ ಇರೋದು, ಅದನ್ನು ತಪ್ಪಿಲ್ಲ, ತುಂಬ ಖುಷಿ ಇದೆ ಹೇಳಬೇಕಾಗತ್ತೆ. ಅವಲಕ್ಕಿ ಕಲಿಸ್ತಾ ಇದ್ದೀನಿ, ಇದರಲ್ಲೇ ತಿನ್ನಲ್ಲ, ಕಲಿಸ್ಬಿಟ್ಟು ಇದಕ್ಕೆ ಈ ಪೇಪರ್ ಅವಲಕ್ಕಿಗೆ ಈ ಒಗ್ಗರಣೆನ ಈ ಥರ ಮಿಕ್ಸ್ ಮಾಡಬೇಕು. ಇದನ್ನ ಬಿಸಿ ಮಾಡಬಾರ್ದು. ಈ ಅವಲಕ್ಕಿಗೆ ಸುಮ್ಮನೆ ನೀರು ಚಿಮುಕಿಸ್ಬೇಕು, ಲಿಂಬೆ ರಸ ಹಾಕಬೇಕು, ಸ್ವಲ್ಪ ಸಕ್ಕರೆ ಪುಡಿ, ಹುರ್ಗಡ್ಲೆ ಪುಡಿ ಇದೆಲ್ಲ ಹಾಕಿ ನೀಟಾಗಿ ಒಗ್ಗರಣೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು. ಯಾಕೆಂದರೆ ಪೇಪರ್ ಅವಲಕ್ಕಿ ಅಲ್ವಾ, ಡ್ರೈ. ಇದನ್ನು ನಾವು ತೊಳೆಯಲ್ಲ, ಇದನ್ನು ಬಿಸಿ ಮಾಡಲ್ಲ, ಇದೇ ಥರನೇ ಡ್ರೈ ಅವಲಕ್ಕಿ ಇರುತ್ತೆ. ಯಾರು ಈರುಳ್ಳಿ ತಿನ್ನಲ್ಲ, ಉಪವಾಸ ವ್ರತ ಮಾಡಿದಾಗ ಆಲೂಗಡ್ಡೆನ ಬೇಯಿಸಿ ಇದಕ್ಕೆ ಒಗ್ಗರಣೆನಲ್ಲಿ ಹಾಕಿ ಈರುಳ್ಳಿನ ಸ್ಕಿಪ್ ಮಾಡಿ ಆಲೂಗಡ್ಡೆ ಬಟಾಣಿ ಹಾಕಿ ಪೇಪರ್ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂಡು ತಿನ್ಬೋದು. ಪೇಪರ್ ಅವಲಕ್ಕಿಗೆ ಬಾಳೆಹಣ್ಣು ಬೆಲ್ಲ ಕೂಡ ಮತ್ತು ತೆಂಗಿನಕಾಯಿ ತುರಿ, ಏಲಕ್ಕಿ ಪುಡಿ ಇದನ್ನು ಹಾಕಿ ತಿಂದರೆ, ದೇವ್ರ ಪ್ರಸಾದ ಇಟ್ಟರೆ ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದು. ಅವಲಕ್ಕಿಗಿಂತ ದೊಡ್ಡದಾಗಿರೋ ಒಂದು ಶ್ರೇಷ್ಠವಾಗಿರೋ ಪವಿತ್ರವಾಗಿರೋ ಪ್ರಸಾದ ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಹಾಗಾಗಿನೇ ಅವಲಕ್ಕಿ ಮಾಡಿದ್ದೀನಿ. ಬನ್ನಿ, ನೀವು ನಾನು ಮಾಡಿರೋ ಪೇಪರ್ ಅವಲಕ್ಕಿ ಟೇಸ್ಟ್ ಮಾಡಿ ಬನ್ನಿ. ಶೇಂಗಾ ಕಾಳಿದೆ, ಆಮೇಲೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕಿದ್ದೀನಿ, ಕರಿಬೇವು ಕೊತ್ತಂಬರಿ ಇದೆ. ಇವಾಗ ಸ್ವಲ್ಪ ನಿಂಬೆ ರಸ ಹಾಕ್ತೀನಿ. ಸಕ್ಕರೆನ ಒಗ್ಗರಣೆನಲ್ಲೇ ಹಾಕಿದ್ದೆ. ಕಡಲೆ ಹಿಟ್ಟು ಅಂದರೆ ಹುರುಗಡಲೆ ಹಿಟ್ಟು, ಪುಟಾಣಿ ಹಿಟ್ಟು ಮೇಲೆ ಸ್ವಲ್ಪ ಚಿಮುಕಿಸ್ಬಿಟ್ರೆ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಇದು ತಿಂದಾದಮೇಲೆ ಒಂದು ಒಳ್ಳೆ ಮಸಾಲ ಟೀ ಅಂತ ಖಂಡಿತವಾಗ್ಲೂ ಕುಡಿತೀನಿ. ಸೊ ನಿಮಗೆ ನನ್ನ ಬ್ಲಾಗ್ಗಳು ಇಷ್ಟ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆಯೇ ಹೊಸ ಮನೆಯದು ಒಂದು ರುಟೀನ್ ಬ್ಲಾಗು ಮತ್ತು ಹಾಗೆಯೇ ಹೋಮ್ ಟೂರ್ ಕೂಡ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಇದು ನನ್ನ ಪ್ರಾಮಿಸ್ ಇದೆ. ಹಾಗೆ ಒಳ್ಳೆ ಒಳ್ಳೆ ನೇಚರು, ಒಂದು ಲೇಕ್ ವ್ಯೂ ಇರ್ಬೋದು, ಒಂದು ಟೆಂಪಲ್ ಇರ್ಬೋದು, ಅದನ್ನು ಕೂಡ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಇನ್ನು ನನ್ನ ಟೈಲರಿಂಗ್ದು ಕೂಡ ಅದನ್ನು ನಾನು ಆದಷ್ಟು ಬೇಗ ಅಪ್ಡೇಟ್ ಕೊಡಬೇಕು ಅಂತ ನನಗೆ ತುಂಬ ಮನಸ್ಸಲ್ಲಿ ಆಸೆ ಇದೆ. ಸೊ ನಮ್ಮ ಇಶಾನಿ ಸ್ವಲ್ಪ ಸ್ವಲ್ಪ ಹುಷಾರಾಗ್ತಾ ಇದ್ದಾಳೆ, ಅದಂತೂ ನನಗೆ ತುಂಬ ತುಂಬ ಖುಷಿ ಇದೆ. ಓಕೆ, ಸಿಗ್ತೀನಿ ಆಮೇಲೆ. ಫಸ್ಟ್ ಅವಲಕ್ಕಿ ತಿಂತೀನಿ, ಹೊಟ್ಟೆ ಹಸಿತಾ ಇದೆ ತುಂಬ. 5 ಗಂಟೆ ಆಗಿದೆ. ಇವಾಗ ಇಲ್ಲಿ ಬ್ರೆಡ್ ಬಟರ್ ಟೋಸ್ಟ್ ಮಾಡಿದ್ದೀನಿ, ಟೀ ಮಾಡಿದ್ದೀನಿ. ನಮ್ಮ ಮನೆಯವ್ರು ಬಂದಿದ್ದಾರೆ, ಅವ್ರಿಗೆ ಬ್ರೆಡ್ ಟೋಸ್ಟು ಟೀ ಕೊಡಬೇಕು. ನಾನು ಸ್ವಲ್ಪ ಬ್ರೆಡ್ ಬಟರ್ ತಿಂತೀನಿ. ತುಂಬ ದಿವಸ ಆಯಿತು ಬ್ರೆಡ್ ಬಟರ್ ಟೆಂಪ್ಟೇಷನ್ ಆಗ್ತಾಯಿತ್ತು ತಿನ್ನಬೇಕು ಅಂತ. ಸೊ ಬಟರು ಇದೆ, ಬ್ರೆಡ್ಡು ಇದೆ. ಟೇಸ್ಟ್ ಮಾಡೋಣ ಇವತ್ತು. ಬ್ರೆಡ್ ಆ್ಯಂಡ್ ಬಟರ್ ತಿಂದು ಒಂದು ಗ್ಲಾಸ್, ಒಂದು ಸಣ್ಣ ಲೋಟ ಟೀ, ಮಸಾಲ ಟೀ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ನಾನು ಇವಾಗ ಈವ್ನಿಂಗ್ ವಾಕ್ ಹೋದರೆ, ಇಶಾನೋ, ಈವ್ನಿಂಗ್ ವಾಕ್ ಹೋದರೆ, ಇವಾಗ ಈವ್ನಿಂಗ್ ವಾಕ್ ಹೋದರೆ ಲೇಕ್ದು ಕೂಡ ಒಂದು ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ನೋಡೋಣ. Bread toast, bread butter toast. Tea boil ಆಗ್ತಾ ಇದೆ. ಇನ್ನು ಸ್ವಲ್ಪ ಬಟರ್ ಹಾಕ್ತೀನಿ. ನಾನು ಬಟರ್ ಜಾಸ್ತಿ ಹಾಕ್ತೀನಿ. ನಮ್ಮ ಮನೆಯವರು ಬಟರ್ ಇಷ್ಟ, ಅಷ್ಟೊಂದು ಇಷ್ಟ ಆಗಲ್ಲ. ಆದ್ರೂ ತುಂಬ ಚೆನ್ನಾಗಿರುತ್ತೆ. ಇದೊಂದು, ಇನ್ನೊಂದು ನನಗೊಂದು ತೊಗೊಳ್ಬೇಕು. ಅದಕ್ಕೆ ನನಗೇನು ಮಾಡ್ತೀನಿ ಅಂದರೆ, ಲೇಕ್ ಹತ್ರ ವಾಕ್ ಹೋಗಬೇಕು ಅಂತ ಇದೆ. ನೋಡೋಣ, ಲೇಕ್ ಹತ್ರ, ಲೇಕ್ ವ್ಯೂ ಅಪಾರ್ಟ್ಮೆಂಟ್ ಒಂದು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿಬಿಟ್ಟು ನನಗೆ ಲೇಕ್ ವ್ಯೂ ಅಪಾರ್ಟ್ಮೆಂಟೇ ಸಿಕ್ಕಿದೆ ನೋಡಿ. ಸೊ ಒಂದು ಬ್ರೆಡ್ಡು ಸ್ಲೈಸು, ಬೆಣ್ಣೆ ಅಂದರೆ ಅದು ಈ ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾಂ ಸೈಡ್ ಇರೋ ಎಮ್ಮೆ ಬೆಣ್ಣೆ ಇರಬೇಕು. ಎಮ್ಮೆ ಬೆಣ್ಣೆ. ಬೆಂಗಳೂರು ಸೈಡ್ ಬಂದರೆ ಹಸುವಿನ ಬೆಣ್ಣೆ ಇರಬೇಕು. ಬೆಂಗಳೂರು ಸೈಡ್ ಹಸುವಿನ ಬೆಣ್ಣೆ, ಹಸುವಿನ ಹಾಲು ಟೇಸ್ಟ್ ಇರುತ್ತೆ. ಇಶಾನೋ, ಇಶಾನೋ, ಸೈಲೆಂಟ್. ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಏನು ಡಯಟ್ ಮಾಡೋಕ್ಕಾಗತ್ತೆ? ಡಯಟ್ ಮಾಡೋಕ್ಕೆಲ್ಲ ಮಾಡಬಾರ್ದು. ಅವಾಗವಾಗ ಸ್ವಲ್ಪ ಜಾಸ್ತಿ ಬಟರ್, ಈ ಥರ ಬಟರ್ ಹಾಕ್ಕೊಂಡು ನೋಡಿ, ಬಟರ್ ಹೇಗೆ ಹಾಕಿದ್ದೀನಿ. ಈ ಥರ ಬಟರ್ ಹಾಕ್ಕೊಂಡು ಯಮ್ಮಿ ಯಮ್ಮಿ ಅಂತ ತಿನ್ನಬೇಕು. ಜಾಸ್ತಿ ಬಟರ್, ಇನ್ನೂ ಸ್ವಲ್ಪ ಬಟರ್, ಇನ್ನೂ ಸ್ವಲ್ಪ ಬಟರ್, ಇನ್ನೂ ಸ್ವಲ್ಪ ಬಟರ್. ಇವಾಗ ಇದನ್ನು ಈ ಥರ ನೀಟಾಗಿ ಹೀಗೆ ಫೋಲ್ಡ್ ಮಾಡಿ, ಅಲ್ಟಿಮೇಟ್. ಯಾವಾಗಲಾದ್ರೂ ಒಂದ್ಸರಿ ಈ ಥರ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಟೆಂಪ್ಟೇಷನ್ನು ಅಷ್ಟೇ, ತಿನ್ಬೇಕನ್ಸಿದ್ರೆ ತಿಂದ್ಬಿಡ್ಬೇಕು. ಕಾಯಿ ಒಬ್ಬಟ್ಟು, ಹಾಲು ಒಬ್ಬಟ್ಟು, ಇವತ್ತು ತರಕಾರಿ ಸಾಂಬಾರು, ನೀರು ಮಜ್ಜಿಗೆ.
ನಾನು ಹೇಳಿದ್ನಲ್ಲ ನಮ್ಮ ಮನೆ ಲೇಕ್ ವ್ಯೂ ಅಪಾರ್ಟ್ಮೆಂಟ್ ಅಂತ. ಸೊ ಮನೆ ಹತ್ರನೇ ಲೇಕ್ ಇದೆ, ಕೆರೆ ಅಂತ ಹೇಳ್ತೀನಿ. ಪಾರ್ಕ್ ಎಲ್ಲ ಇದೆ, ತುಂಬ ಚೆನ್ನಾಗಿ ವಾಕಿಂಗ್ ಪಾತ್ ಎಲ್ಲ ಕೂಡ ಇದೆ. ಆಮೇಲೆ ಇನ್ನೊಂದು, ಇಲ್ಲಿ ಕೆರೆ ನೋಡಿದ್ರೆ ಕೆರೆಯಲ್ಲಿ ಏನೂ ನೀರೇ ಇಲ್ಲ, ಲೇಕಲ್ಲಿ ನೀರಿಲ್ಲ. ಬೇಜಾರಾಯಿತು. ಸಾಯಂಕಾಲ ಗುರುವಾರ 6:30 ಆಗಿದೆ. ಒಂದು walk, big round, full big round ನಾನು ವಾಕ್ ಮಾಡ್ಕೊಂಡು ಹೋದೆ, ಗೊತ್ತೇ ಆಗಲಿಲ್ಲ. ಅದು ಇನ್ನೊಂದೇನೆಂದರೆ, ಸಾಯಂಕಾಲ ವಾಕ್ ಮಾಡೋಕ್ಕೆ ಬರೋದಕ್ಕಿಂತ ಮಾರ್ನಿಂಗ್ ವಾಕ್ ನಾವು ಬಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ರೆಶ್ನೆಸ್ ಇರುತ್ತೆ. ಮತ್ತು ಪಕ್ಷಿಗಳ ಕಲರವ, ಸೂರ್ಯ ಉದಯ ಆಗ್ತಾ ಇರೋದು, ನೇಚರ್ ಒಂದು ತುಂಬ ಕಾಮ್ ಆ್ಯಂಡ್ ಪೀಸ್ ಆಗಿರುತ್ತೆ, ಫ್ರೆಶ್ ಇರುತ್ತೆ. ಮತ್ತು ಇವಾಗೆಲ್ಲ ಏರ್ ಪೊಲ್ಯೂಷನ್ ಆಗಿರುತ್ತೆ, ಒಂದು ಧೂಳು, ಡಸ್ಟು, ವೆಹಿಕಲ್ಸ್ದು ಅದೆಲ್ಲನೂ ಈ ಥರ ಎಲ್ಲ ಇರುತ್ತಲ್ವ. ಮಾರ್ನಿಂಗ್ ಮಾತ್ರ ತುಂಬ ಪೀಸ್ಫುಲ್ಲಾಗಿರೋ ಒಂದು ಕ್ಲೈಮೇಟು, ಎನ್ವಿರಾನ್ಮೆಂಟ್ ಇರುತ್ತೆ. ಅದು ನನಗೆ ಇಷ್ಟ ತುಂಬ ಅಂತ ಹೇಳ್ತೀನಿ. ಇವತ್ತೇ ನಾನು ಫಸ್ಟ್ ಡೇ ನಾನು ನಮ್ಮ ಮನೆ ಹತ್ತಿರ ಒಂದು ಅಂದರೆ ಲೇಕ್ ಹತ್ತಿರ ನಾನು ವಾಕಿಂಗ್ ಬಂದಿದ್ದೀನಿ. ತುಂಬ ಜನ ಬರ್ತಾರೆ, ಲೇಡೀಸ್ ಇರ್ತಾರೆ, ಇಲ್ಲೇ ಏರಿಯಾನಲ್ಲಿರೋರು, ಅಪಾರ್ಟ್ಮೆಂಟಲ್ಲಿರೋರೇ ಎಲ್ಲರೂ ಬರ್ತಾರೆ. ಸೊ ನೋಡಿ, ಹಾಗೆಯೇ ಲೇಕ್ ಕೂಡ ತೋರಿಸ್ತಾ ಇದ್ದೀನಿ, ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಮನೆಗೆ ಹೋಗಿ ನಾನು ಒಂದು ಟೀ ಕುಡಿಬೇಕು. ಆಮೇಲೆ ಇನ್ನೊಂದೇನೆಂದರೆ, ಇವತ್ತೇ ಫಸ್ಟ್ ಡೇ ಏನಕ್ಕೆ ಅಂದರೆ ತುಂಬ ಬ್ಯುಸಿ ಆಗಿದ್ದೀನಿ ನಾನು.
7 o'clock, ಗುರುವಾರ ಸಾಯಂಕಾಲ 7 ಗಂಟೆ ಆಗಿದೆ. ಒಂದು ಗುರುವಾರ ಸಾಯಂಕಾಲ 7 ಗಂಟೆ ಆಗಿದೆ. ವಾಕಿಂಗ್ ಹೋಗಿ ಬಂದೆ ಇವಾಗ ತಾನೇ. ಒಂದು ಲೇಕ್ ವ್ಯೂ ಅಪಾರ್ಟ್ಮೆಂಟ್ ಹತ್ರ ಅಪಾರ್ಟ್ಮೆಂಟ್ ನಮ್ಮದು. ಸೊ ನೋಡೋಣ ಹೆಂಗಿರುತ್ತೆ ಲೇಕು, ಕೆರೆ ಹೆಂಗಿದೆ ನೋಡೋಣ. ಕೆರೆ, ಪಾರ್ಕು ತುಂಬ ಚೆನ್ನಾಗಿದೆ. ಪಾರ್ಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಾಕಿಂಗ್ ಪಾತ್ ಎಲ್ಲ ಇದೆ. ತುಂಬ ಜನ ವಾಕ್ ಮಾಡ್ತಾರೆ. ಇದು ಫಸ್ಟ್ ಡೇ, ಫಸ್ಟ್ ಟೈಮ್ ನಾನು ಈ ಒಂದು ಕೆರೆ ಹತ್ತಿರ ಒಂದು ವಾಕಿಂಗ್ ಪಾತಲ್ಲಿ, ಪಾರ್ಕಲ್ಲಿ ನಾನು ವಾಕ್ ಮಾಡಿದ್ದು. ಸುತ್ತಲೂ ಎಲ್ಲ ವಾಕಿಂಗ್ ಪಾತ್ ಇದೆ, ಮಧ್ಯ ಕೆರೆ ಇದೆ. ಕೆರೆ ಒಳಗಡೆ ನೀರಂತೂ ಒಂಚೂರು ಇಲ್ಲ, ಏನೂ ಇಲ್ಲ. ಆರಾಮಾಗಿ ಕ್ರಿಕೆಟ್ ಆಡ್ಬೋದು, ಅಷ್ಟು ಫೀಲ್ಡ್ ಖಾಲಿ ಇದೆ. ನೀರು ಒಂದು ಸ್ವಲ್ಪನೂ ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ಸೊ ವಾಕ್ ಮಾಡಿಕೊಂಡು ಬಂದೆ. ಸ್ವಲ್ಪ ಸೂರ್ಯಾಸ್ತ ಕತ್ತಲು ಆಗ್ತಾ ಇದ್ದ ಹಾಗೆ ನನಗೆ ಭಯ ಭಯ ಸ್ಟಾರ್ಟ್ ಆಗುತ್ತೆ. ಅಂದರೆ ಡಾರ್ಕಲ್ಲಿ, ಕತ್ತಲಲ್ಲಿ ಗಿಡಗಳು ಮತ್ತು ನಿಶಬ್ದ ಅಂದರೆ ನನಗೆ ತುಂಬ ಭಯ ಆಗುತ್ತೆ. ಗಿಡಗಳು ನೋಡೋಕ್ಕೆ ಕತ್ತಲಲ್ಲಿ ಭಯ ಆಗುತ್ತೆ. ಲೈಕ್ ನಾನು ನಮ್ಮ ಊರಿಗೆ ಅಂದರೆ ಬೆಳಗಾಂಗೆ VRL ರಾತ್ರಿ ನಾನು ಟ್ರಾವೆಲ್ ಮಾಡ್ತಾಯಿದ್ದೀನಿ. ರಾತ್ರಿ 2 ಗಂಟೆ ಆಗಿದೆ. ಮೆತ್ತಗೆ ವಿಂಡೋ ತೆಗೆದು ಹೀಗೆ ನೋಡ್ಬಿಟ್ಟು ಹಾಗೇ ಸ್ಕ್ರೀನ್ ಹಾಕ್ಬಿಡ್ತೀನಿ, ಆಚೆ ನೋಡಲ್ಲ ನಾನು. ತುಂಬ ಬಸ್ಸಲ್ಲಿ, ಈವನ್ ಬಸ್ಸಲ್ಲಿದ್ರೂ ರಾತ್ರಿ 1 o'clock, 2 o'clock, 3 o'clock ನಾನು ಯಾವತ್ತೂ ಸ್ಕ್ರೀನ್ ತೆಗೆದು ನಾನು ವಿಂಡೋಯಿಂದ ಆಚೆ ಹೊರಗಡೆ ನೋಡಲ್ಲ. ಏನೋ ತುಂಬ ನನಗೆ ತುಂಬ ಅದೇನೋ ಒಂಥರ ಫೋಬಿಯಾ, ಭಯ ಆಗುತ್ತೆ. ಬೆಳಗ್ಗೆ 4:30 5 ಗಂಟೆಗೆ ಎಚ್ಚರ ಆಗಿಬಿಡುತ್ತೆ. 4:30 5 ಗಂಟೆಗೆ ಸ್ವಲ್ಪ ಬ್ರೀಸ್, ಕೋಲ್ಡ್ ಬ್ರೀಸ್ ಏನು ಬರ್ತಾ ಇರುತ್ತೆ ಬಸ್ಸಲ್ಲಿ ಹೋಗಬೇಕಾದ್ರೆ, ಅದನ್ನು ಎಂಜಾಯ್ ಮಾಡ್ತೀನಿ. ಮೆತ್ತಗೆ ಸ್ವಲ್ಪ ಸ್ಕ್ರೀನ್ ತೆಗೆದು ಸೂರ್ಯ ಉದಯ ಆಗ್ತಾ ಇರೋದನ್ನು ನೋಡೋಕೆ ಇಷ್ಟ ಆಗುತ್ತೆ. ಸೊ ಒಂದು ಥಂಡಿ, ಒಂದು ಬ್ರೀಸ್ ಏನಿರುತ್ತೆ ಅದು ಇಷ್ಟ ಆಗುತ್ತೆ. ಸೊ ಹೀಗೆ ನನಗಂದರೆ ತುಂಬ ಲೇಟು ಅಂದರೆ 7 ಗಂಟೆ ಈ ಥರ ಕತ್ತಲಾದಾಗ, ಗಿಡಗಳು ನೋಡಿದ್ರೆ, ಡಾರ್ಕ್ ಇದ್ದಾಗ, ನಿಶಬ್ದ ಆ ಥರದ್ದಿದ್ದಾಗ ತುಂಬ ಭಯ ಆಗುತ್ತೆ. ಅಂದರೆ ಇಲ್ಲೇನು ಭಯ ಇರಲಿಲ್ಲ, ಎಲ್ಲ ತುಂಬ ಜನ ವಾಕ್ ಮಾಡ್ತಾಯಿದ್ರು. ಅಂದರೆ ಲೇಡೀಸ್ ಇದ್ದರು, ವರ್ಕಿಂಗ್ ಲೇಡೀಸ್ ಇದ್ದರು, ಮತ್ತು ತುಂಬ ಜನ ಇಲ್ಲಿರೋರು ಗೊತ್ತಿರೋರು ಎಲ್ಲ ಇರ್ತಾರೆ. ಸೊ ಹೊಸಬ್ಳು ಅಂದರೆ ನಾನೊಬ್ಳೇ. ಡೈಲಿ ಏನಿಲ್ಲ ವಾಕ್ ಹೋಗ್ತಾ ಇರ್ತಾರೆ, ಹೋಗ್ತಾ ಬರ್ತಾ ಇರ್ತಾರೆ. ಸೊ ನೋಡೋಣ ಅಂತ ಇವತ್ತು ಒಂದು ಎಕ್ಸ್ಪಿರಿಮೆಂಟ್ ಅಂತ ಹೇಳ್ಬೋದು. ಹೋಗಿ ಬಂದೆ, ಚೆನ್ನಾಗಿತ್ತು. ತುಂಬ ಸ್ವೆಟ್ ಆಗಿದ್ದೀನಿ. ಇವಾಗ ಫ್ರೆಶ್ ಅಪ್ ಆಗಬೇಕು, ಮುಖ ತೊಳ್ಕೊಳ್ಬೇಕು, ಸ್ವಲ್ಪ ನೀರು ಕುಡಿಬೇಕು. ನೀರಿನ್ನೂ ಕುಡ್ದಿಲ್ಲ, ಇವಾಗ ಬಂದು ಕೂತಿದ್ದೀನಿ. ಆಮೇಲೆ ಇನ್ನೇನು ಅಡುಗೆಗೆ ನೋಡಬೇಕು, ಚಪಾತಿ ಮಾಡಬೇಕು. ಕಿಚನೆಲ್ಲ ಕ್ಲೀನ್ ಮಾಡಿದ್ದೀನಿ, ಬಾಲ್ಕನಿನೂ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಪ್ಪ. ಇನ್ನು ಸಜ್ಜ ಮೇಲಿರೋ ಒಂದಿಷ್ಟು ಬಾಕ್ಸ್ಗಳಿದೆ, ಅದನ್ನು ನನಗೆ ಒಬ್ಬಳೇ ಇಡೋಕ್ಕಾಗಲ್ಲ, ವೆಯ್ಟ್ ಇರುತ್ತೆ. ಲ್ಯಾಡರ್ ಮೇಲೆ ಹತ್ತಿ ಒಬ್ಬಳೇ ಇಡೋಕ್ಕಾಗಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗ್ತಾರೆ, ಅವ್ರಿಗೆ ಟೈಮ್ ಸಿಗ್ತಾ ಇಲ್ಲ, ಏನೇನು ಮಾಡೋದು. ನಮ್ಮ ಇಶಾನಿ ಹೆಲ್ಪ್ ತೊಗೊಳ್ಳೋಣ ಅಂದರೆ ಅವಳು ಪೇಷಂಟ್ ಆಗಿದ್ದಾಳೆ, ಅವಳಿಗೆ ಡ್ರಿಪ್ಸ್ ಹಾಕಿ ಗ್ಲೂಕೋಸ್ ಹಾಕಿ ಮಲಗಿಸ್ಬಿಟ್ಟವ್ರೆ. ಅವಳು ಏನು ಹೆಲ್ಪ್ ಮಾಡಲ್ಲ ನನಗೆ. ಏನು ಮಾಡೋದು ಯೋಚನೆ ಮಾಡೋಣ. ಇವಾಗ ಫ್ರೆಶ್ ಅಪ್ ಆಗ್ತೀನಿ. ಇನ್ನು ಸ್ವಲ್ಪ ಆಯಿಲ್ ಮಸಾಜ್ ಮಾಡ್ತೀನಿ ನಾನು, ಕೂದಲಿಗೆ ಆಯಿಲ್ ಮಸಾಜ್ ಮಾಡಬೇಕು. ಆಮೇಲೆ ಏನದು ಖುಷ್ಬೂ ಆಯಿಲ್ ಫೇಸ್ಗೆ ಅದು ಆಯಿಲ್ ಮಸಾಜ್ ಮಾಡ್ತೀನಿ ಇವಾಗ. ಅಷ್ಟೇ, ಇನ್ನೇನು ಇಲ್ಲ, ಇಷ್ಟೇ ಹೇಳ್ತಾರೆ. ಖಂಡಿತವಾಗ್ಲೂ ನನ್ನ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ತೀನಿ, ಓಕೆನಾ?